ಅನಧಿಕೃತವಾಗಿ ರಸ್ತೆಗೆ ಅಡ್ಡಲಾಗಿ ನಿರ್ಮಿಸಿರುವ ಶೆಡ್ ಅನ್ನ ಇದೀಗ ತೆರವು ಮಾಡಬೇಕು ಅಂತ ಹೇಳಲಾಗಿದೆ. ವಾಹನ ನಿಲುಗಡೆಗಾಗಿ ವಿನೋಬ ನಗರ ಹಂಡ್ರೆಡ್ ಫೀಟ್ ರಸ್ತೆಯಿಂದ ಸೋಮಿನಕೊಪ್ಪ ರಸ್ತೆಗೆ ಸಂಪರ್ಕಿಸುವ ರಸ್ತೆಗೆ ಅಡ್ಡಲಾಗಿ ನಗರಾಭಿವೃದ್ಧಿ ಇಲಾಖೆಯವರೇ ನಿರ್ಮಿಸಿರುವ ಶೆಡ್ ತೆರವುಗೊಳಿಸಲು ಈಗಾಗಲೇ ನಾಗರಿಕ ಹಿತರಕ್ಷಣಾ ವೇದಿಕೆ ಪ್ರತಿಭಟನೆಯನ್ನ ನಡೆಸಿ ಎಚ್ಚರಿಕೆಯನ್ನು ನೀಡಿತು. ದುರಂತ ಅಂದ್ರೆ ಮಹಾನಗರ ಪಾಲಿಕೆಯವರು ಕೂಡ ತಮಗೆ ಏನು ಸಂಬಂಧ ಇಲ್ಲ ಅನ್ನೋ ರೀತಿ ಗಪ್ಚೂಪಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾಗರಿಕ ಹಿತರಕ್ಷಣಾ ವೇದಿಕೆಯವರು ಈ ದಿನ ಮಹಾನಗರ ಪಾಲಿಕೆ ಆಯುಕ್ತ ಮಾಯಣ್ಣಗೌಡ ಅವರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಿದರು. ಕೂಡಲೇ ಅನಧಿಕೃತ ಶೆಡ್ ಅನ್ನ ತೆರವು ಮಾಡಬೇಕು ಅಂತ ಒತ್ತಾಯಿಸಿದ್ರು. ಈಗಲಾದ್ರೂ shivamogga ಮಹಾನಗರ ಪಾಲಿಕೆಯವರು ಎಚ್ಚೆತ್ಕೊಳ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಇಲ್ಲ, ಒಂದು ವಾರದ ಸಮಯ
ಏನು ಬರ ಏನು ಕೊಟ್ಟಿಲ್ಲ ಕೊಟ್ಟಿಲ್ಲ.
ಕಂಟಿನ್ಯೂಸ್ ಎಚ್ಚರಿಕೆ ಬಂತು. ನಾನು ಕೂಡ ಓರಲಾಗಿ ಮಾತಾಡಿದ್ದೀನಿ ಎರಡು ಮೂರು.
ಸರಿ, ಮಹಾನ್ ಮುನ್ಸಿಪಾಲ್ಟಿದು ರೋಡ್ ಅಪ್ರೂವಲ್ ಇಂಪಾರ್ಟೆಂಟಾ, ಸರ್ಕಾರ ಮಾಡೋದು ನೋಟಿಫಿಕೇಶನ್ ಇಂಪಾರ್ಟೆಂಟ್, ಯಾವ್ದು ಇಂಪಾರ್ಟೆಂಟ್? Which is highest?
ನಾವು ಸ್ಥಳೀಯ ಆಡಳಿತ.
ಸ್ಥಳೀಯ ಆಡಳಿತ ಇಂಪಾರ್ಟೆಂಟಾ ಅಥವಾ ಸರ್ ರಾಜ್ಯ ಸರ್ಕಾರ ರಸ್ತೆ ಅಂತ C D P plan C D P plan ಯಾವ್ದು ಫೈನಲ್ ಆಗುತ್ತೆ? ಯಾವ್ದು ಫೈನಲ್ ಆಗುತ್ತೆ ಸರ್? ಸರ್ ನನ್ನ ರಸ್ ನನ್ನ ಜಾಗದಲ್ಲಿ ರಸ್ತೆ ಹೋಗಿದೆ ಸರ್, ಈಗ ನನ್ನ ಜಮೀನಿದೆ, ರಸ್ತೆ ಇರಲಿ, ಸಾಲ ಪ್ಲಾನ್ ಇರಲಿ, ನಿಮಗೆ ಓನರ್ಶಿಪ್ಪೇ ಇರಲಿ, ರೂಲ್ಸ್ ತಾನೇ ಮಾಸ್ಟರ್ ಪ್ಲಾನ್.
ಮೂರ್ನಾಲ್ಕು ಜಾಸ್ತಿ.
ನನಗೆ ಹಸಿರು
ಬನ್ನಿ, ಕೂತ್ಕೊಳ್ಳಿ, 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 ಕೂತ್ಕೊಳ್ಳಿ. ದಯಮಾಡಿ ಕೂತ್ಕೊಳ್ಳಿ.
ಸರ್ಕಾರಿ ಅಧಿಕಾರಿಗಳೇ ತಪ್ಪು ಮಾಡಿದ್ರೆ ಹೇಗೆ? ಅದು ಕೂಡ ರಸ್ತೆ ಮೇಲೆ ರಸ್ತೆ ಮೇಲೆ ಶೆಡ್ ಅನ್ನ ನಿರ್ಮಾಣ ಮಾಡುವ ಮೂಲಕ. shivamogga ದ ವಿನೋಬ ನಗರದಲ್ಲಿ ಈ ರೀತಿಯಾದಂತಹ ಘಟನೆ ನಡೆದಿದೆ. ಸೂಡಾ ಕಚೇರಿ ಪಕ್ಕದಲ್ಲಿರುವಂತಹ ರಸ್ತೆಯಲ್ಲಿಯೇ ಅನಧಿಕೃತವಾಗಿ ಶೆಡ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಹತ್ತು ಹದಿನೈದು ದಿನಗಳಿಂದ ಈ ಶೆಡ್ ಅನ್ನ ತೆರವು ಮಾಡಬೇಕು ಅಂತ ಎಚ್ಚರಿಕೆ ಕೊಟ್ಟಿದ್ರು ಕೂಡ ಅಧಿಕಾರಿಗಳು ಯಾವುದೇ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಸರ್ಕಾರಿ ಅಧಿಕಾರಿಗಳೇ ಹೀಗ್ ಮಾಡಿದ್ರೆ ಜನಸಾಮಾನ್ಯರು ಏನ್ ಮಾಡ್ಬೇಕು ಅಂತ ಇದೀಗ ಸಾರ್ವಜನಿಕರು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ನಾಗರಿಕ ಹಿತರಕ್ಷಣಾ ವೇದಿಕೆಯವರು ಈ ಹಿಂದೆ ಪ್ರತಿಭಟನೆಯನ್ನ ನಡೆಸಿ ಈ ಶೆಡ್ ಅನ್ನ ತೆರವು ಮಾಡಲೇಬೇಕು ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಇದಕ್ಕೆ ಬಗ್ಗದೇ ಇರುವಂತಹ ಅಧಿಕಾರಿಗಳು ಶೆಡ್ ಅನ್ನ ತೆರವು ಮಾಡುವ ಕಾರ್ಯಕ್ಕೆ ಮುಂದಾಗ್ಲಿಲ್ಲ. ಆ ಹಿನ್ನೆಲೆಯಲ್ಲಿ ನಾಗರಿಕ ಹಿತರಕ್ಷಣಾ ವೇದಿಕೆಯವರು ಇವತ್ತು ಮಹಾನಗರ ಪಾಲಿಕೆ ಆಯುಕ್ತ ಮಾಯಣ್ಣಗೌಡ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಸರ್ಕಾರಿ ಅಧಿಕಾರಿಗಳೇ ಹೀಗ್ ತಪ್ಪು ಮಾಡಿದ್ರೆ ಹೇಗೆ ಅನ್ನುವ ಪ್ರಶ್ನೆಯನ್ನ ಕೇಳಿದ್ದಾರೆ.